ನಮಸ್ಕಾರ, ವಾಸವಿ ಕಾಂಡಿಮೆಂಟ್ಸ್ ಹಾಗೂ Ayush TV ಅರ್ಪಿಸುವ 2024 mango ಮೇಳಗೆ ನಿಮ್ಮೆಲ್ರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ನೋಡಿ, ಬಿಸಿಲು ಬಿಸಿಲು ಅಂತ ನಮ್ಮೆಲ್ರಿಗೂ ಗೊತ್ತಾಯಿತು. ಆದ್ರೆ ಈ ಬಿಸಿಲು ಕಡಿಮೆ ಆಗ್ತಿದ್ದಂಗೆ ಜನಸಾಗರ ಇನ್ನಷ್ಟು ಜಾಸ್ತಿ ಬರ್ತಾ ಇದ್ರು. ಈ ಜನಸಾಗರ ಬಂದ್ಮೇಲೆ ನಾವು ಆನ್ ಮಾಡಿರುವಂಥ ಲೈಟಿಂಗ್ಸ್ಗಳು, ಆ ಕಲರ್ಫುಲ್ ಆಗಿರುವಂಥ ವಾತಾವರಣ ನೋಡೋಕ್ಕೆ ಎರಡು ಕಣ್ ಸಾಲದು ಕಣ್ರಿ. ಯಾಕಂತಂದ್ರೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಪ್ರೋಗ್ರಾಮ್ನ ಅಂತಂದ್ರೆ ಸತತ 5 ದಿನ ಇದೇ ರೀತಿ ಇತ್ತು. ಸೊ ಈ ಸತತ 5 ದಿನದಲ್ಲಿ ಸಂಜೆಯ ಲುಕ್ ಹೇಗಿತ್ತು ಅನ್ನೋದನ್ನ ನೋಡೋಕೆ ಇಷ್ಟಪಡ್ತೀರಲ್ಲ, ಹಾಗಾದ್ರೆ ಈ ಸಂಜೆ ಲುಕ್ ಹೇಗಿತ್ತು ನೋಡಿ ಬನ್ನಿ. ಜನ ಭರಿತ, ಜನ ಸಾಗರ, ಜನ ರಸದೌತಣ ಈ mango mela ದಲ್ಲಿ ನಡೀತಾ ಇತ್ತು. ಡೇ 1 ಇಂದ ಹಿಡಿದು ಡೇ 4ವರೆಗೂ ಯಾವುದೇ ಕಾರಣಕ್ಕೂ ಅವ್ರ ಎನರ್ಜಿ ಕಡಿಮೆ ಆಗಿಲ್ಲ. ಇನ್ನು ಅವ್ರ ಎನರ್ಜಿ ಕಡಿಮೆ ಆಗಿಲ್ಲ ಅಂದ್ರೆ ನಮ್ಮ ಎನರ್ಜಿ ಕಡಿಮೆ ಆಗುತ್ತಾ? ಹಾಂ, ವಿಜುವಲ್ಸ್ ನೋಡಿ ನೀವೇ ಖುಷಿ ಪಡ್ತೀರಾ. ಸೊ ಡೇ 4ನ mango mela ಹೇಗಿತ್ತು ಒಂದು ಜಲಕ್ ನಿಮಗೋಸ್ಕರ.
ಬೆಂಗಳೂರಿನ ಅತ್ಯದ್ಭುತವಾದಂತಹ ಮ್ಯಾಂಗೋ ಫೆಸ್ಟಿವಲ್, mango mela, ಮ್ಯಾಂಗೋ ಉತ್ಸವ.
ಸೊ ನೋಡ್ತಾ ಇದ್ದಾರಲ್ಲ ವೀಕ್ಷಕರೇ, ಸಿಕ್ಕಾಪಟ್ಟೆ ಗೇಮ್ಗಳಂತೂ ಇತ್ತು. ಮಾವಿನ ಮೇಳದಲ್ಲಿ ಮಾವಿನ ಹಣ್ಣನ್ನ ಕೊಟ್ರಿ, ಯಾಕಂದ್ರೆ ಅದು ಸಿಪ್ಪೆ ತಿಂದಿರ ಆರಾಮಾಗಿ ತಿನ್ಬೋದಾಗಿತ್ತು, ತೆಗಿದ್ದೀರಾ ಸಿಪ್ಪೆ ತೆಗಿದ್ದೀರಾ. ಆದ್ರೆ ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇರಲಿ ಅಂತ ಮಾವಿನ ಮೇಳದಲ್ಲಿ ಬಾಳೆಹಣ್ಣು ಕೊಟ್ಟರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿದ್ವಿ. ಅಂಡ್ ಅದೇ ರೀತಿ ಸಿಪ್ಪೆನ ಸುಲಿದು ಅವರು ಕೈ ಯೂಸ್ ಮಾಡಿದ್ರ ಬಾಳೆಹಣ್ಣು ಸಿಪ್ಪೆನ ಸುಲಿದು ತಿನ್ಬೇಕಾಗಿತ್ತು. ಅದರಲ್ಲಂತೂ ಜೋಡಿಗಳನ್ನ ಬಿಟ್ಟಿದ್ವಿ, ಸಖತ್ತಾಗಿತ್ತು. ಸೊ ಈ ಬಾಳೆಹಣ್ಣ ಸಿಪ್ಪೆನ ಸುಲಿದು ತಿನ್ನುವಂಥ ಗೇಮ್ ಯಾವ ರೀತಿ ಇತ್ತು ನಿಜ ಹೇಳ್ತೀನಿ, ನೆನ್ಸ್ಕೊಂಡ್ರೆ ನಗು ಬರ್ತಾ ಇದೆ. ನೀವು ನೋಡಿ, ಆಮೇಲೆ ನೀವೇ ಹೇಳ್ತೀರಾ. Just watch.
ನಮ್ಮೊಟ್ಟಿಗೆ ಮೂರು ಮಂದಿ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಜೋರಾದ ಚಪ್ಪಾಳೆಯಿಂದ ಮೊದಲನೇದಾಗಿ ಅವ್ರನ್ನ welcome ಮಾಡೋಣ. ಯಾಕೆಲ್ಲ ಟೆನ್ಷನ್ದಾಗ ಕಾಣ್ತಿದ್ದೀರಾ? ಟೆನ್ಷನ್ ಇಲ್ವಾ?
ಜಾಸ್ತಿ.
ನಿಮ್ಮ ಇಂಟ್ರಡಕ್ಷನ್ ಮೇಡಮ್.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಬೃಂದ. ಜೈ ಕರ್ನಾಟಕ ಮಾತೆ. ನಾನು ಕೋಲಾರಿಂದ ಬಂದಿರೋದು.
ಜೈ ಕರ್ನಾಟಕ ಮತ್ತೆ. ಎಲ್ಲಿಂದ ಮೇಡಮ್?
ಕೋಲಾರ.
ಕೋಲಾರದಿಂದ ಬಂದಿರೋದು. ಕೋಲಾರ KGF ಇಂದ ಏನಾದ್ರು ರಾಕಿ ಭಾಯ್ ರೇಂಜಿಗೆ ಬಂದಿದ್ದೀರಾ?
ಹೌದು, ಕೋಲಾರ ಶ್ರೀನಿವಾಸ್ಪುರದಿಂದ ಮಾವಿನ ಹಣ್ಣು ಮರದಲ್ಲಿ ಕದ್ದು ತಿಂದಿರೋ ಅಭ್ಯಾಸ ಇದೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಟ್ರೈ ಮಾಡಿದಾರಲ್ಲ, ಅದನ್ನ ತಿನ್ನೋಣ ಅಂತ ಬಂದಿದ್ದೆ.
ನಂಗೆ ನೀವು ಹೇಳಿದ ಸ್ಟೈಲ್ ನೋಡಿ ನನ್ಗೆ ಶ್ರೀನಿವಾಸ್ಪುರದಲ್ಲಿ ಮ್ಯಾಂಗೋ ಕದ್ದ ಅಭ್ಯಾಸ ಇದೆ, ಈ ಸ್ಟಾಲ್ ನಲ್ಲೂ ಅಂತ ಹೇಳಕ್ ಬಂದ್ರಿ. ನೆಕ್ಸ್ಟ್ ಏನಾದ್ರು ಹೇಳಕ್ ಬರ್ತೀರೇನೋ ಅಂತ ಸ್ವಲ್ಪ ಟೆನ್ಷನ್ ಆಗಿತ್ತು. ಸೊ ಶ್ರೀನಿವಾಸ್ಪುರದಲ್ಲಿ ಇದ್ದಂತ ಚಾಳಿ ಇಲ್ಲಿ ಏನಾದ್ರು?
ಇಲ್ಲ, ಮರದಲ್ಲಿ ಕದಿಯೋದಕ್ಕೂ ಅಂಗಡಿಲಿ ಕಷ್ಟಪಡ್ತಿರ್ತಾರೆ, ಅಲ್ಲಿ ಕದಿಯಕ್ಕೆ ಮನ್ಸಾಗಲ್ಲ.
Very nice of you madam. Anyway, that was a joke. Next participant.
Hi, ನನ್ನ ಹೆಸರು ಆಸ್ತಿಕಾ, ಶಿವಮೊಗ್ಗದಿಂದ ಬಂದಿದ್ದೀನಿ.
ಶಿವಮೊಗ್ಗದಿಂದ ಬಂದಿದ್ದೀರಾ? ಇಲ್ಲಿಗೆ ಎಲ್ಲಿಂದ ಬಂದಿದ್ದೀರಾ? ಮನೆಯಿಂದ ಬಂದಿದ್ದೀರಾ, ಶಿವಮೊಗ್ಗದಿಂದ ಬಂದಿದ್ದೀರಾ?
ಇಲ್ಲಿ ಸಂಜಯ್ ನಗರ ಸರ್, ಬ್ಯಾಂಗ್ಳೂರ್.
ಸಂಜಯ್ ನಗರ, ಬೆಂಗಳೂರಿನಲ್ಲಿ ನಿಮ್ಮ ಮನೆ ಇರೋದು. ಓಕೆ, ನಮ್ಮ mango mela ಹೇಗೆ ಅನ್ಸುತ್ತೆ ಮೇಡಮ್?
ತುಂಬ ಖುಷಿ ಆಯಿತು ಸರ್, ಚೆನ್ನಾಗಿ ನಡೀತಾ ಇದೆ.
ಮ್ಯಾಂಗೋಸ್ ತಿಂದ್ರಾ? ಇಷ್ಟ ಆಯ್ತಾ?
ಎಲ್ಲ ತಿಂದ್ವಿ ಸರ್.
ಎಲ್ಲ ತಿಂದ್ರಿ, ಸೂಪರ್. ಸೊ ನೆಕ್ಸ್ಟ್ ಪಾರ್ಟಿಸಿಪೆಂಟ್. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ ಸರ್, ನಾನು ಸಹನಾ ಅಂತ ಮಂಡ್ಯ ಡಿಸ್ಟ್ರಿಕ್ಕಿಂದ ಬಂದಿದ್ದೀನಿ.
ಮಂಡ್ಯ ಡಿಸ್ಟ್ರಿಕ್ಟ್ ಇಂದ. ಸೂಪರ್. ಸೊ ಮಂಡ್ಯದಲ್ಲಿ ಮಾವಿನ ಹಣ್ಣು ಹೇಗೆ ಮೇಡಮ್?
ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ.
ಇಲ್ಲಿ ಹೇಗೆ ಅನ್ಸುತ್ತೆ ನಮ್ಮ ಬೆಂಗಳೂರಿನ ಮಾವಿನ ಮೇಳ?
ತುಂಬ ಖುಷಿ ಆಯಿತು, ತುಂಬ ವೆರೈಟೀಸ್ ಇದೆ. ಮಾವಿನ ಹಣ್ಣಿಂದ ತುಂಬ ಬಗೆ ಬಗೆ ತಿಂಡಿಗಳು ಮಾಡಿದ್ದಾರೆ, ಎಲ್ಲ ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ.
ಸೂಪರ್, ಎಲ್ಲ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಆಯ್ತು.
ಹೌದು.
ಸೊ mango ಮೇಳದ ಬಗ್ಗೆ ಒಳ್ಳೆ ಅಭಿಪ್ರಾಯ ಅಂತೂ ಕೊಟ್ಟಿದ್ದೀರಾ. ಇವಾಗ ಗೇಮ್ ಅಂತೂ ಕಾಣಿಸ್ತಾ ಇದೆ ನಿಮ್ಮ ಮುಂದೆ. ಸೊ ಗೇಮ್ ಏನು ಅನ್ನೆಲ್ಲವನ್ನು ಕೂಡ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಕ್ವಿಕ್ಲಿ ನಿಮ್ಮ ಪೊಸಿಷನ್ಸ್ ನೀವು ತಗೊಳ್ಳೋದಾದ್ರೆ ಆ ಮೂರು ಪ್ಲೇಟ್ಗಳಿದೆ.
ಓಕೆ.
ಮೂರು ಪ್ಲೇಟ್ಗಳ ಹಿಂದೆ ಒಬ್ಬೊಬ್ಬರಾಗಿ ನಿಂತ್ಕೊಂಡ್ರೆ ನಮ್ಮ ಗೇಮ್ ಅನ್ನ ನಾವು ಸ್ಟಾರ್ಟ್ ಮಾಡ್ಬೋದು. So simple. So games rules and regulations ಇಷ್ಟೇ. ಸೊ ಬಾಳೆಹಣ್ಣು ತಿನ್ನೋದು ಯಾರಿಗೆ ತಾನೇ ಗೊತ್ತಿಲ್ಲ. ಸಿಪ್ಪೆ ಸುಲಿತೀವಿ, ಬಾಳೆಹಣ್ಣು ತಿಂತೀವಿ, ವೆರಿ ಸಿಂಪಲ್. ಸೊ ಅದನ್ನೇ ನಾನು ಗೇಮ್ ಆಗಿ ಕೊಟ್ಬಿಟ್ರೆ ನನ್ನ ಸ್ಟೇಜ್ ಇಂದ ಫಸ್ಟ್ ಕೆಳಗಡೆ ಹೋಗು ಅಂತ ಇಳಿಸ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ಸಿಂಪಲ್ ಆಗಿರುವಂತ ಗೇಮ್ನ ಕಾಂಪಿಟೇಷನ್ ಅಂತ ಹೇಗೆ ಕರೆಯಕ್ಕಾಗತ್ತೆ? ಸೊ ಕಾಂಪಿಟೇಷನ್ ಅಂದ್ಮೇಲೆ ಒಂದ್ ಸ್ವಲ್ಪ ಟ್ವಿಸ್ಟ್, ಒಂದ್ ಸ್ವಲ್ಪ ಯೂ ಟರ್ನು, ಒಂದ್ ಸ್ವಲ್ಪ ಲೆಫ್ಟ್ ರೈಟ್ ಎಲ್ಲವೂ ಕೂಡ ಇರಲೇಬೇಕು. ಅಷ್ಟೊಂದು ಕಷ್ಟ ಕೂಡ ನಾವು ಮಾಡಕ್ ಇಷ್ಟಪಡೋದಿಲ್ಲ. ಹಾಗಾಗಿ ಸಿಂಪಲ್, ಕೈಗಳನ್ನ ಹಿಂದೆ ಕಟ್ಕೊಳ್ತೀರಾ, ಒಂದೊಂದಾಗಿ ಬಾಳೆಹಣ್ಣನ್ನ ಸಿಪ್ಪೆಯನ್ನ ಬಾಯಿಂದಾನೇ ಸುಲಿದು ಬಾಳೆಹಣ್ಣನ್ನ ತಿಂತೀರಾ. ಓಕೆ, ಸೊ ಈಗ ನಮ್ಮ ಕಾರ್ಯಕ್ರಮ, ನಮ್ಮ ಈ ಗೇಮ್ ಅನ್ನ ಸ್ಟಾರ್ಟ್ ಮಾಡುವಂತ ಟೈಮ್. ಸಿಂಪಲ್, ಕೈ ಹಿಂದೆ ಕಟ್ಕೊಳ್ಳಿ.
ಕೈ ಹಿಂದೆ ಕಟ್ಕೊಂಡು ನಿಮ್ಮ ಸಮಯಾವಕಾಶ ಶುರುವಾದ ನಂತರ ನೀವು ಬಾಳೆಹಣ್ಣನ್ನ ಸಿಪ್ಪೆಯನ್ನ ಬಾಯಿಂದಾನೆ ತೆಗೆದು ಬಾಳೆಹಣ್ಣನ್ನ ಕಂಪ್ಲೀಟ್ ಆಗಿ ತಿನ್ಬೇಕು. ಆಗ ನಿಮ್ಮ ಕೌಂಟ್ 1 ಆಗುತ್ತೆ. ಆ ರೀತಿ ಯಾರು ಅತಿ ಹೆಚ್ಚು ಬಾಳೆಹಣ್ಣನ್ನ ತಿಂತೀರಾ ಅವರು ಈ ಕಾಂಪಿಟೇಷನ್ ಅನ್ನ ವಿನ್ನರ್ ಆಗ್ತಾರೆ. ಅರ್ಥ ಆಯ್ತಾ? ರೆಡಿನಾ? ಸರ್, ಆಡಿಯನ್ಸ್ ಎಲ್ಲ ಇವ್ರಿಗೊಂದ್ಸತಿ ಆಲ್ the best ಹೇಳ್ತೀರಾ? Super, thank you. ನಿಮ್ಮ ಸಮಯ ಈಗ ಸ್ಟಾರ್ಟ್ ಆಗ್ತಿದೆ. ಒಂದು ಕೌಂಟ್ ಆಫ್ 3, 3, 2, 1, ಸ್ಟಾರ್ಟ್. ಬಾ ವಾ, ಮಂಗನಿಂದ ಮಾನವ ಅಂತ ಕೇಳಿದ್ದೆ ನಾನು, ಇವಾಗ ಪ್ರೂವ್ ಆಗ್ತಾ ಇದೆ. ಸೊ ಮಂಗನಿಂದ ಮಾನವ ಯಾರಿಗಾದ್ರೂ ಡೌಟ್ ಇದ್ರೆ ಬನ್ನಿ ನಮ್ಮ ಸ್ಟೇಜ್ ಮೇಲೆ, ಎವಿಡೆಂಟ್ಲಿ ಪ್ರೂವ್ ಆಗ್ತಾ ಇದೆ. ಯಾರ್ಯಾರು ಸೈನ್ಸ್ ಸ್ಟೂಡೆಂಟ್ಸ್ ಇರ್ತೀರಾ, ಚಾರ್ಲ್ಸ್ ಡಾರ್ವಿನ್ ಥಿಯರಿ ಯಾರು ಓದಿರ್ತೀರಾ, ಅದ್ರ ಲೈವ್ ಎಕ್ಸಾಂಪಲ್ ಈಗ ನಮ್ಮ ಸ್ಟೇಜ್ ಮೇಲೆ ನಡೀತಾ ಇದೆ. ಬಾ, ನನಗೆ ಡೌಟ್ ಆಗ್ತಿದೆ, ಬಾಳೆಹಣ್ಣು ಹಿಂಗೂ ತಿನ್ಬಹುದಾ, ತಿನ್ಬೇಕಾ, ಹಿಂಗೆ ತಿನ್ಬೇಕಾ ಅಂತ ನಂಗೆ ಡೌಟ್ ಆಗ್ತಾ ಇದೆ. ಅಲ್ಲೇ ಎಕ್ಸ್ಟ್ರಾ ಬಾಳೆಹಣ್ಣು ಬೇಕಂದ್ರೂ ಅಲ್ಲೇ ಇದೆ, ತಗೊಳ್ಳಿ. So time last 1 minute. Madam rest ಮಾಡ್ಕೊಂಡ್ರೆ ಹೇಗೆ? ನೆಕ್ಸ್ಟ್ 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 ಅಲ್ಲೇ ಇದೆ. ಓಕೆ, ಲಾಸ್ಟ್ 40 ಸೆಕೆಂಡ್ಸ್ ಇದೆ. Last 40 seconds, last 40 seconds, 30 seconds, 30 seconds, last 20 seconds. Okay, ನಿಮ್ಗೆ ಎಕ್ಸ್ಟ್ರಾ ನೆಕ್ಸ್ಟ್ ಬಾಳೆಹಣ್ಣು ಬೇಕಂದ್ರೂ ಕೂಡ ನಮಗೆ ವಾಲಂಟಿಯರ್ಸ್ ಅಂತೂ ರೆಡಿ ಆಗಿದ್ದಾರೆ. Super. Last 10 seconds. 10, 9, 8, 7, ಜೋರಾಗಿ. Stop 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 stop. Okay, ಎಲ್ಲರೂ ನಮ್ಮ ಆಡಿಯನ್ಸ್ಗೆ, ನಮ್ಮ ಕ್ಯಾಮ್ರಾಗೆ ನಿಮ್ಮ ಅದ್ಭುತವಾದಂತಹ ಬನಾನಾ ಫೇಶಿಯಲ್ ಆಗಿರುವಂತಹ ಮುಖವನ್ನ ನಮ್ಮ ಕ್ಯಾಮ್ರಾ ಕಡೆ ತೋರಿಸ್ಬೋದಾ ಪ್ಲೀಸ್? ಕೈ ಹಿಂದೆನೆ ಕಟ್ಟಿರ್ಬೇಕು. ಸೊ ಯಾರು ಕೈ ತೆಗೆದ್ರು ಅವರು ಡಿಸ್ಕ್ವಾಲಿಫೈ ಆಗ್ತಾರೆ. ಸೊ ಸ್ವಲ್ಪ ಸೆಂಟರ್ ಆಫ್ the ಸ್ಟೇಜಿಗೆ ಬಂದ್ಬಿಟ್ರೆ ಜೋರಾಗಿ ಚಪ್ಪಾಳೆಯಿಂದ ಇವರನ್ನ ನಮ್ಮ ಸ್ಟೇಜಿಗೆ welcome ಮಾಡ್ಕೊಳ್ಳೋಣ. ಓಕೆ, ಮೋಸ್ಟ್ ಪ್ರಾಬ್ಲಿ ಏನ್ ಗೊತ್ತಾ, ಬಿಫೋರ್ ಅಂಡ್ ಆಫ್ಟರ್ ಫೋಟೋ ಏನಾದ್ರು ಶೂಟ್ ಇದ್ರೆ ಚೆನ್ನಾಗಿರ್ತಿತ್ತು ಅವ್ರಿಗೆ, before the competition and after the competition ಅಂತ. ಸೊ ಮೊದಲನೇದಾಗಿ ವಿನ್ನರು ರನ್ನರು ಇದೆಲ್ಲ ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಕ್ಯಾಮ್ರಾಗೂ ಆಗ ನಮ್ಮ ಆಡಿಯನ್ಸ್ಗೂ ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ಹೇಗ್ ಅನ್ಸ್ತು ಅಂತ ಕೇಳ್ಬಿಡ್ತೀನಿ. ಹೇಗ್ ಅನ್ಸ್ತು?
ಬಾಳೆಹಣ್ಣ ಹೀಗೂ ತಿನ್ಬೋದು ಅಂತ ಗೊತ್ತಿರಲಿಲ್ಲ. ಈ ಥರ ತಿನ್ಬೇಕಂದ್ರೆ ಕಾಂಪಿಟೇಷನ್ಗೆ ಹೋಗಬೇಕು, ಇಲ್ಲಾಂದ್ರೆ ನಾರ್ಮಲಾಗಿ ಸುಳ್ಕೊಂಡೇ ತಿಂತೀವಲ್ಲ. ಬಟ್ ನೀವು ಹೇಳ್ದಾಗೆ ಮಂಗನಿಂದ ಮಾನವ ಅನ್ನೋದು ನಮಗೂ ಇವತ್ತು ಗೊತ್ತಾಯ್ತು. Thank you.
So ಮಂಗನಿಂದ ಮಾನವ ಅನ್ನೋದೇ ನಾನು ಬರೀ ಹೇಳ್ದೆ ಅಷ್ಟೇ, ಆದ್ರೆ ನಿರೂಪಿಸಿದಂತಹ ಮಹಾನುಭಾವರು ಇವರು ಮೂರು ಜನರು. ಹಾಗಾಗಿ ಚಪ್ಪಾಳೆ ಬರ್ಲಿ ಇವ್ರಿಗೆ. ನೆಕ್ಸ್ಟ್ ಪಾರ್ಟಿಸಿಪೆಂಟ್ಸ್ ಮೇಡಮ್, ಒಳ್ಳೆ ಪರ್ಫಾರ್ಮೆನ್ಸ್ ಮೇಡಮ್. ಬಾಳೆಹಣ್ಣು ನಿಮ್ ಮನೇಲಿ ಇದೇ ರೀತಿ ತಿಂತೀರಾ ಅಂತ ಡೌಟ್ ಆಗ್ತಿದೆ ನನಗೆ.
ಹೌದಾ? ಸೊ ಹೇಗೆ ಅನ್ಸ್ತು ಪಾರ್ಟಿಸಿಪೇಟ್ ಮಾಡಿ? ಸಿಕ್ಕಾಪಟ್ಟೆ ಚೆನ್ನಾಗಿ ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರಿ, ಹೇಗೆ ಅನ್ಸ್ತು?
ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಂಗೆ ಬಾಳೆ ಅಂದರೆ ತುಂಬ ಇಷ್ಟ. ನೆಕ್ಸ್ಟ್ ಟೈಮ್ ತಿನ್ಬೇಕಂತ ಅನ್ಸಲ್ಲ, ಯಾಕಂದ್ರೆ ಆ ರೀತಿ ತಿನ್ಬಿಟ್ಟಿದ್ದೀನಿ ನಾನು.
ನೋಡಿ, ಇದು ನಮ್ಮ ಕಾಂಪಿಟೇಷನ್. ಬಾಳೆಹಣ್ಣು ಇಷ್ಟ ಆಗಿರೋರ್ಗು ಕೂಡ ಕಾಂಪಿಟೇಷನ್ ಅಲ್ಲಿ ಕರೆದು ನೆಕ್ಸ್ಟ್ ಟೈಮ್ ಬಾಳೆಹಣ್ಣೇ ತಿನ್ನಕ್ಕೆ ಇಷ್ಟ ಪಡ್ದಲೇ ಇರೋ ತರ ಆಗ್ಬಿಟ್ಟಿದೆ ಅಂತೆ ಅವ್ರಿಗೆ. ಖಂಡಿತ ನೀವು ವಿನ್ನರ್ ಆದ್ರೆ ನೋಡೋಣ ಇಷ್ಟ ಆಗುತ್ತಾ ಇಲ್ವಾ ಏನಂತ. ಮೇಡಮ್, ನಿಮ್ಗೆ ಹೇಗೆ ಅನ್ಸ್ತು ನಮ್ಮ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ?
ತುಂಬ ಚೆನ್ನಾಗಿತ್ತು, ಬಟ್ ಈ ಥರ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಯಾವತ್ತೂ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಚೆನ್ನಾಗಿತ್ತು.
ಮೇಡಮ್ ತುಂಬಾ ಕಾನ್ಫ್ಲಿಕ್ಟಿಂಗ್ ಸ್ಟೇಟ್ಮೆಂಟ್ಸ್ ಕೊಟ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಆದ್ರೆ ಈ ತರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಅಂದ್ರೆ ಹೇಗಿರುತ್ತೆ ಅಂತ ಅನ್ಕೊಂಡಿದ್ರಿ ನೀವು?
ಬಟ್ ಸಿಪ್ಪೆ ಸುಲಿಯೋದು ಅಷ್ಟೇ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಅದು ಸಿಪ್ಪೆ ಸುಲ್ದು ತಿನ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅಗೇನ್ ಮತ್ತೆ ಕಾನ್ಫ್ಲಿಕ್ಟಿಂಗ್ ಸ್ಟೇಟ್ಮೆಂಟ್, ಎಲ್ಲಿ ಬೈದ್ಬಿಡ್ತಾರೋ ನೆಕ್ಸ್ಟ್ ಅನ್ಕೊಂಡೆ ಸಿಪ್ಪೆ ಸುಲಿಬೇಕು ಅಂತ, ಆದ್ರೆ ತಿನ್ನಕ್ಕೂ ಹೇಳಿದ್ರೆ ಚೆನ್ನಾಗಿತ್ತು ಅಂತ ಹೇಳಿ ಹಂಗೆ ನಿಲ್ಸ್ಬಿಟ್ರು. ಮನ್ಸಲ್ಲಿ ಸಿಕ್ಕಾಪಟ್ಟೆ ಬೈಕೊಂಡಿರ್ತಾರೆ ಅವ್ರು, ಆದ್ರೆ ತೋರ್ಸ್ಕೊಳಕಿಲ್ವಲ್ಲ ಆಚೆ, ಮೈಕ್ ಬೇರೆ ಕೊಟ್ಬಿಟ್ಟಿದೀವಿ, ಅದಕ್ಕೆ ಒಂದ್ ಸ್ವಲ್ಪ ಸಾಫ್ಟ್ ಮಾಡಿ ಹೇಳ್ತಿದ್ದಾರೆ. ಎನಿವೇಸ್, ಮೂರು ಪಾರ್ಟಿಸಿಪೆಂಟ್ಸ್ಗೆ ಒಮ್ಮೆ ಜೋರಾದ ಚಪಾಳೆ ಬರ್ಲಿ. ಸೊ ಇಲ್ಲಿ ಅಗೇನ್ ಕ್ಲಿಯರ್ ವಿನ್ನರ್ ನಮ್ಗೆ ಆಲ್ರೆಡಿ ಗೊತ್ತಾಗ್ತಿರೋದು. ನೀವ್ ಎಷ್ಟು ಬಾಳೆಹಣ್ಣು ತಿಂದಿದ್ರಿ ಮೇಡಮ್? 2.5, 2 ಕಂಪ್ಲೀಟ್ ಮಾಡಿದ್ರಿ. ಮೇಡಮ್ ನೀವು?
3.5.
3.5, so 3 complete. Madam ನೀವು?
2.
2. Okay, so will have the team checking it, ಯಾರು ವಿನ್ನರ್ ಅಂತ ಹೇಳಿ. Middle one winner. Okay, so madam ನಿಮ್ಮ ಹೆಸರು? ಸೊ ಆಸ್ತಿಕಾ ಮೇಡಮ್ ಅವರು ಈ ಒಂದು ಕಾಂಪಿಟೇಷನ್ ನ ವಿನ್ನರ್ ಆಗಿದ್ದಾರೆ. ಜೋರಾಗಿ ಚಪಾಳೆ ಬರ್ಲಿ ಪ್ಲೀಸ್. ಸೊ 3.5 ಅಂತಂದ್ರೆ 3 ಬಾಳೆಹಣ್ಣಿನ ಕಂಪ್ಲೀಟ್ ಆಗಿ ತಿಂದಿದ್ದಾರೆ ಅಂಡ್ ಈ ರೀತಿನೂ ಹೇಳಿ ನಿರೂಪಿಸಿದ್ದಾರೆ. ಸೊ ಹಾಗಾಗಿ ನಮ್ಮ ayush TV ವತಿಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್ ನಿಮಗೆ ಸಿಗ್ತಾ ಇದೆ. ಇದನ್ನ ನಮ್ಮ ಉಳಿದಂತ ಇಬ್ಬರು ಪಾರ್ಟಿಸಿಪೆಂಟ್ಸ್ ನಮ್ಮ ವಿನ್ನರ್ಗೆ ನೀಡಬೇಕು. ಜೋರಾಗಿ ಚಪ್ಪಾಳೆ ಬರ್ಲಿ. ಮಾನವ ಜಗತ್ತಿಗೆ ಈ ಒಂದು ಅದ್ಭುತವಾದಂತ ಕಾಣಿಕೆಯನ್ನ ನೀವು 3 ಜನ ಕೊಟ್ಟಿದ್ದೀರಾ, ಬಾಳೆಹಣ್ಣನ್ನ ಈ ರೀತಿ ಕೂಡ ತಿನ್ಬೋದು ಅಂತ ಹೇಳಿ. Thank you so much participate ಮಾಡಿದ್ದಕ್ಕೆ ಧನ್ಯವಾದ. ಹಾಗೂ ನಮ್ಮ ayush TV ವತಿಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್ ಸಿಕ್ಕಿದೆ. ಸೊ ನಿತ್ಯ ಧೂಪ ಅಗರಬತ್ತಿ ಅಥವಾ ನಿತ್ಯ ಧೂಪ ಅರೋಮಾ ಥೆರಪಿ ಅಂತ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ನಿತ್ಯ ಧೂಪ ದಿನನಿತ್ಯ ಮನೇಲಿ ದೇವ್ರ ಪೂಜೆಗೆ ಯೂಸ್ ಮಾಡುವಂಥ ಧೂಪ ಸರ್ ಇದು. ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಎಲ್ಲರೂ ತಗೊಳ್ಳಿ, ಯೂಸ್ ಮಾಡಿ. ಒಂದು ಬೆನಿಫಿಟ್ ಅಂದರೆ ಇದು ಪಾಸಿಟಿವ್ ಎನರ್ಜಿ ಇರುತ್ತೆ. ಆ್ಯಕ್ಚುಲಿ ನಾನು ಮನೆಗೆ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಇದನ್ನು ಹಚ್ಚಿ ಈ ಸ್ಮೆಲ್ ತಗೊಂಡೆ ಆ್ಯಕ್ಚುಲಿ ನಾನು ಹೋಗೋದು. ತುಂಬ ಚೆನ್ನಾಗಿದೆ, ತಗೊಳ್ಳಿ, ಯೂಸ್ ಮಾಡಿ, ಎಲ್ಲರೂ ಖುಷಿ ಪಡ್ತೀರಾ. ಇದು ಆಯುರ್ವೇದದಿಂದ ತಯಾರಾಗಿರುವಂಥ ಪ್ರಾಡಕ್ಟು, ತುಂಬ ಚೆನ್ನಾಗಿದೆ sir. Thank you.
Super. So ನಿತ್ಯ ಧೂಪ ಅವ್ರೇನಾದ್ರು ನೋಡ್ತಿದ್ರೆ ಖಂಡಿತ ಇವ್ರನ್ನ ಹೈಯರ್ ಮಾಡೋದಂತೂ ಪಕ್ಕ. ಯಾಕಂದ್ರೆ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಮಾತುಗಳನ್ನ, ಒಳ್ಳೆ ಒಳ್ಳೆ ಮಾರ್ಕೆಟಿಂಗ್ ನಮ್ಮ ನಿತ್ಯ ಧೂಪ ಅವರು ಕೂಡ ಮಾಡಿಕೊಟ್ಟಿದ್ದೀರಾ. ಖಂಡಿತ ಅಷ್ಟೇ ಒಳ್ಳೆ ಪ್ರಾಡಕ್ಟ್ ಕೂಡ ಇದಾಗಿದೆ. ಸೊ ನೀವು ಕೂಡ ದಿನ ಪಾಸಿಟಿವ್ ಎನರ್ಜಿಯಿಂದ ಹೋಗ್ಬೇಕು. ಬಾಳೆಹಣ್ಣಿನ ಈ ರೀತಿ ಕೂಡ ತಿನ್ನುವಂತ ಪಾಸಿಟಿವ್ ಎನರ್ಜಿ ನಿಮಗೆ ಬೇಕು ಅಂದ್ರೆ ನಿತ್ಯ ಧೂಪ ಈ ಒಂದು ಅರೋಮಾ ಥೆರಪಿಯನ್ನು ಉಪಯೋಗಿಸಿ ಅಂತ ಹೇಳ್ತಾ ಈ ಮೂರು ಪಾರ್ಟಿಸಿಪೆಂಟ್ಸ್ ನ ಸ್ಟೇಜ್ ಇಂದ ಈಗ ಬೀಳ್ಕೊಡೋಣ. Thank you so much. Thank you.
ನಾನು ಹೇಳ್ತಿದ್ದೆ ಮಂಗನಿಂದ ಮಾನವ ಅಂತ ಹೇಳಿ, ಅದನ್ನ ನಿರೂಪಿಸಿದಂಥ ಮೂರು ಪಾರ್ಟಿಸಿಪೆಂಟ್ಸ್ ಬಂದಿದ್ರು. ಒಂದು ಅದ್ಭುತವಾದಂತಹ ಗೇಮ್ ಕೂಡ ಇಲ್ಲಿ ನಡೆದಿತ್ತು. ಈಗ ನೆಕ್ಸ್ಟ್ ಗೇಮ್ಗೆ ಹೋಗೋಣ. ಅದು ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಗೇಮ್ ಇದೆ. ಅದೇನು ಅಂತ ಮತ್ತೆ ತಿಳ್ಕೊಳ್ಳೋಣ. ಮತ್ತೆ ಬರೋಣ ವೇದಿಕೆ ಮೇಲೆ. ಆಡಿಯನ್ಸ್ ಇಲ್ಲೇ ಇರಬೇಕು, ಎಲ್ಲೋ ಹೋಗ್ಬೇಡಿ. ನೆಕ್ಸ್ಟ್ ಗೇಮ್ ಏನು ಅಂತ ಬಂದು ನಿಮ್ಮೆಲ್ರಿಗೂ ಕೂಡ ಹೇಳ್ತೀನಿ. ಇದು ayush TV ಹಾಗೂ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಸಹಭಾಗಿತ್ವದಲ್ಲಿ the mango board of ಕರ್ನಾಟಕದ ಒಟ್ಟಿಗೆ ಕರ್ನಾಟಕದ ಅತಿ ದೊಡ್ಡ mango mela, ಮ್ಯಾಂಗೋ ಉತ್ಸವ 2024.
ವಾಸವಿ ಕಾಂಡಿಮೆಂಟ್ಸ್ ಹಾಗೂ ನಮ್ಮ Ayush TV presents mango mela 2024ರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು ಮಸ್ತಿ ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.